ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ರೇಖೆಗಳು ಮತ್ತು ಕೋನಗಳಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಮೂರರಲ್ಲಿ ಐದನೇ ಲೆಕ್ಕವನ್ನು ನೋಡೋಣ. ಚಿತ್ರದಲ್ಲಿ P Q perpendicular to P S, P Q ರೇಖೆ ಪಿ ಎಸ್ ರೇಖೆಗೆ ಲಂಬವಾಗಿದೆ ಅಂತ ಕೊಟ್ಟಿದ್ದಾನೆ. ಅದರಿಂದ ನಮಗೆ ಈ ಕೋನದ ಅಳತೆ ಎಷ್ಟು ಡಿಗ್ರಿ ಬರುತ್ತೆ? ತೊಂಬತ್ತು ಡಿಗ್ರಿ ಆಗ್ತಕ್ಕಂಥದ್ದು. ಹಾಗೆಯೇ ಮತ್ತೆ ಕೊಟ್ಟಿದ್ದಾನೆ angle S Q R, S Q R ಇಪ್ಪತ್ತೆಂಟು degree, angle Q R T, Q R T ಅರವತ್ತೈದು ಡಿಗ್ರಿ ಇದೆ. ಏನು ಕಂಡುಹಿಡಿಬೇಕಿಲ್ಲಿ? ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯೋದಕ್ಕೆ ನಾವು ಪಿ ಎಸ್ ಕ್ಯೂ ಇದನ್ನು ತಗೊಳ್ಳೋದಾದರೆ, ಈ ಉದಾಹರಣೆಗೆ ನಾನೇನು ಮಾಡ್ತೀನಿ ಅಂತಂದು ಹೇಳಿದರೆ, ಇದು ನಮ್ಮದು ಪಿ ಕ್ಯೂ ಎಸ್ ತ್ರಿಭುಜ. ಇದರಲ್ಲಿ ನಮಗೆ ಪಿ ಕೋನ ಎಷ್ಟು ಡಿಗ್ರಿ ಇದೆ? ನೈಂಟಿ ಡಿಗ್ರಿ ಇದೆ. ಇದು ವೈ, ಇದು ಎಕ್ಸ್. ಇಲ್ಲಿ ಒಂದು ಕೋನ ಮಾತ್ರ ನಮಗೆ ಗೊತ್ತಿದೆ, ಎಕ್ಸ್ ಬೆಲೆ ಆಗಲಿ ವೈ ಬೆಲೆ ಆಗಲಿ ಗೊತ್ತಿಲ್ಲ. ಇವೆರಡನ್ನೂ ನಾವು ಕಂಡುಹಿಡಿಬೇಕು. ಅದು ಕಂಡುಹಿಡಿಯೋದಕ್ಕೆ ಏನು ಮಾಡೋಣ, ನಮಗೊಂದು ಹಿಂಟ್ಸ್ ಕೊಟ್ಟಿದ್ದಾನೆ. ಏನು? P Q parallel to S R. P Q parallel to S R ಆದರೆ ಯಾವುದು ರೇಖೆಯಲ್ಲಿರ್ತಕ್ಕಂಥದ್ದು? ನಮ್ಮದು ಪಿ ಕ್ಯೂ ರೇಖೆ ಎಸ್ ಆರ್ ಪಿ ಎಸ್ ರೇಖೆಗೆ, ಯಾವ ರೇಖೆ? ಪಿ ಕ್ಯೂ ಯಾವ ರೇಖೆಗೆ ಬರ್ತಕ್ಕಂಥದ್ದು? ಪಿ ಎಸ್ ರೇಖೆಗೆ ಪ್ಯಾರಲಲ್ ಅಂತಂದೇಳಿ ಕೊಟ್ಟೆ. P Q S R, P Q S R, P Q ರೇಖೆ ಎಸ್ ಆರ್ ರೇಖೆಗೆ ಪ್ಯಾರಲಲ್ ಆದರೆ ಎಸ್ ಕ್ಯೂ ರೇಖೆ ಇದೆಯಲ್ಲ, ಅದೇನಾಗುತ್ತೆ? ಛೇದಕ ರೇಖೆ ಆಗುತ್ತೆ. ಇದು ಛೇದಕ ರೇಖೆ ಆದರೆ ಇದರ ಆ ಪರ್ಯಾಯ ಕೋನಗಳೇನಾಗ್ತವೆ? ಒಂದಕ್ಕೊಂದು ಸಮನಾಗ್ತವೆ. ಅಂದರೆ ಈ ಎಕ್ಸು ಇಲ್ಲಿ ಬರ್ತಕ್ಕಂಥ ಕೋನಕ್ಕೆ ಸಮನಾಗಿರುತ್ತೆ. ಆವಾಗ ನಮಗೆ ಈ ಎಕ್ಸನ್ನು ಕಂಡುಹಿಡಿದ್ಬಿಟ್ವಿ ಅಂದರೆ ನಮಗೆ ಎಕ್ಸ್ ಬೆಲೆ ಸಿಗುತ್ತೆ, ಆಮೇಲೆ ವೈ ಬೆಲೆಯನ್ನು ಈಸಿಯಾಗಿ ಕಂಡುಹಿಡಿಬೋದು. ಅದಕ್ಕೆ ಏನು ಮಾಡಬೇಕು ಅಂದರೆ ಎಸ್ ಕ್ಯೂ ಆರ್ ತ್ರಿಭುಜ ಇದೆ ನೋಡಿ, ಇಲ್ಲಿರ್ತಕ್ಕಂಥ ತ್ರಿಭುಜ ಯಾವುದು ನಮ್ಮದು? ಈ ತ್ರಿಭುಜವನ್ನು ನಾನು ತಗೊಳ್ತೀನಿ. ಇದು ಎಸ್ ಕ್ಯೂ ಆರ್ ಟಿ ತ್ರಿಭುಜ. ಇಲ್ಲಿ ಈ ಕೋನದ ಅಳತೆ ಎಷ್ಟು ಡಿಗ್ರಿ ಇದೆ ನಮಗೆ? ಇಪ್ಪತ್ತೆಂಟು ಡಿಗ್ರಿ ಇದೆ. ಇಲ್ಲಿರ್ತಕ್ಕಂಥದ್ದು ಅರವತ್ತೈದು ಡಿಗ್ರಿ ಇದೆ. ನಿಮಗೆ ಪ್ರಮೇಯ ಮೂರು ಪಾಯಿಂಟ್ ಎಂಟರ ಪ್ರಕಾರ ತ್ರಿಭುಜದ ಒಂದು ಬಾಹುವನ್ನು ವೃದ್ಧಿಸಿದಾಗ ಬಾಹ್ಯ ಕೋನವು ಅದರ ಅನುರೂಪವಾಗಿರ್ತಕ್ಕಂಥ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತಕ್ಕಂಥದ್ದು ಗೊತ್ತಿದೆ. ಅಂದರೆ ಇಲ್ಲಿ ನಾನು ಇದನ್ನು ಆ್ಯಂಗಲ್ ಒನ್ ಆ್ಯಂಗಲ್ ಟೂ ಅಂತ ತಗೊಂಡ್ರೆ angle one plus angle two is equal to ಯಾವುದಕ್ಕೆ ಸಮ ಇರುತ್ತೆ? ಅರವತ್ತೈದು ಡಿಗ್ರಿ ಸಮ ಇರುತ್ತೆ. ಯಾವಾಗ ನನಗೆ ಟೂ ಕೋನ, ಈ ಕೋನ ಗೊತ್ತಾಯಿತು ಅಂದರೆ ಎಕ್ಸ್ ಬೆಲೆ ಕಂಡುಹಿಡಿಬೋದು. ಎಕ್ಸ್ ಬೆಲೆ ಗೊತ್ತಾಯಿತು ಅಂದರೆ ವೈ ಬೆಲೆನ ಈಸಿಯಾಗಿ ಕಂಡುಹಿಡಿಬೋದು. ಆ ರೀಸನನ್ನು ನಾನಿಲ್ಲಿ ಉಪಯೋಗಿಸ್ಕೊಳ್ತೀನಿ. ಈಗ ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ಬರ್ಕೊಳ್ತೀನಿ. P Q parallel to S R, ಹಾಗೆಯೇ P Q perpendicular to P S. ಕೊಟ್ಟಿರೋ ಕೋನ angle S Q R is equal to ಇಪ್ಪತ್ತೆಂಟು degree, angle Q R T is equal to ಅರವತ್ತೈದು ಡಿಗ್ರಿ. ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಬೇಕು. ಅದಕ್ಕೆ ಫಸ್ಟ್ ಒನ್ ಯಾವ್ದು ತಗೊಳ್ಳೋಣ? ತ್ರಿಭುಜ ಎಸ್ ಕ್ಯೂ ಆರ್ನಲ್ಲಿ ಎಸ್ ಕ್ಯೂ ಆರ್ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಮತ್ತೇನು ಚಿತ್ರ ಬರೆಯೋದು ಅವಶ್ಯಕತೆ ಇಲ್ಲ, ಇದ್ರೂ ಕೂಡ ಒಂದನ್ನು ತಗೊಳ್ತೀನಿ. ಇಲ್ಲಿ ಎಸ್ ಕ್ಯೂ ಆರ್ ಇದು ಟಿ, ಇದು ಯಾವುದು ಅರವತ್ತೈದು ಡಿಗ್ರಿ, ಇದು ಯಾವುದು ಡಿಗ್ರಿ ಇಪ್ಪತ್ತೆಂಟು ಡಿಗ್ರಿ. ಯಾವುದ್ರ ಪ್ರಕಾರ ನಮಗೆ ಗೊತ್ತಿರುವಂತೆ ನಮಗೆ ಪ್ರಮೇಯ ಎಷ್ಟು ಮೂರು ಪಾಯಿಂಟ್ ಎಂಟು, ಅದನ್ನು ನಾನು ಬರೆದು ಬಿಡ್ತೀನಿ. ಇಲ್ಲಿ ತ್ರಿಭುಜದ ಒಂದು ಬಾಹುವನ್ನು ವೃದ್ಧಿಸಿದಾಗ ಉಂಟಾಗುವ ಬಾಹ್ಯ ಕೋನವು ಅನುರೂಪವಾದ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಇದು ಪ್ರಮೇಯ ಮೂರು ಪಾಯಿಂಟ್ ಎಂಟು. ನಾವೆಲ್ಲ ಸಾಧನೆ ಮಾಡಿದ್ವಿ, ಅದನ್ನೇ ಹೇಳಿಕೆಯನ್ನು ಇನ್ನೊಂದು ಸತಿ ಬರ್ಕೊಂಡಿದ್ದೀನಿ ಅಷ್ಟೇ. ಈಗ ಇದರಲ್ಲಿ ನಮಗೆ ಯಾವುದು ತ್ರಿಭುಜ ಎಸ್ ಕ್ಯೂ ಆರ್, ತ್ರಿಭುಜ ಎಸ್ ಕ್ಯೂ ಆರ್ನಲ್ಲಿ ಯಾವ ಕೋನ ಇದು? ಇದನ್ನು ನಾನು ಜೆಡ್ ಅಂತ ಇಟ್ಕೊಳ್ತೀನಿ. Angle Z angle Z plus angle S Q R is equal to angle Q R T, ಅದು ಬಾಹ್ಯ ಕೋನ. ಅಲ್ಲಿಗೆ ಆ್ಯಂಗಲ್ ಝೆಡ್ ಪ್ಲಸ್ ಇಪ್ಪತ್ತೆಂಟು ಡಿಗ್ರಿ is equal to ಇದೆಷ್ಟು ಡಿಗ್ರಿ ಇದೆ? ಅರವತ್ತೈದು ಡಿಗ್ರಿ ಇದೆ. Angle Z is equal to ಅರವತ್ತೈದು ಮೈನಸ್ ಇಪ್ಪತ್ತೆಂಟು, angle Z is equal to ಎಷ್ಟಾಯಿತು? ಮೂವತ್ತೇಳು ಡಿಗ್ರಿ ಆಯಿತು. ಇದನ್ನು ಒಂದು ಅಂತ ತಗೊಳ್ತೀನಿ. ಈಗ ಯಾವುದನ್ನು ಸರಳ ರೇಖೆಯಲ್ಲಿ ಅಂದರೆ ಸಮಾಂತರ ಸರಳ ರೇಖೆಯ ಪ್ರಾಪರ್ಟಿಯನ್ನು ತಗೊಳ್ತೀನಿ. ಆ್ಯಂಗಲ್ ಎಕ್ಸ್ ಆ್ಯಂಗಲ್ ಝೆಡ್ ಎರಡು ಕೋನ ಇರ್ತಕ್ಕಂಥದ್ದು. ಏನು ಬರಿಬೋದು ಹಾಗಾದರೆ? P Q parallel to S R ಮತ್ತು ಎಸ್ ಕ್ಯೂ ಛೇದಕ ರೇಖೆಯಾಗಿದೆ. ಅದರಿಂದ ಉಂಟಾಗಿರ್ತಕ್ಕಂಥವು ಯಾವುದು? Angle X angle Z is equal to ಎಷ್ಟರಿಂದ? ಮೂವತ್ತೇಳು ಡಿಗ್ರಿ. ಯಾವುದರಿಂದ? ಒಂದರಿಂದ. ರೀಸನ್ ಏನು? ಪರ್ಯಾಯ ಕೋನಗಳು. ಇದು angle X is equal to ಎಷ್ಟು ಡಿಗ್ರಿ ಆದಂಗೆ ಆಯ್ತಂತಂದರೆ ಮೂವತ್ತೇಳು ಡಿಗ್ರಿ. ಇದು ಒಂದನೇದು. ನೆಕ್ಸ್ಟ್ ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಕೋನ ಯಾವ್ದು ಬೇಕಿರೋದು? ಪಿ ಎಸ್ ಕ್ಯೂ ತ್ರಿಭುಜದಲ್ಲಿ ಎಕ್ಸ್ ಕೋನ ಸಿಕ್ತು, ವೈ ಕೋನವನ್ನು ಕಂಡುಹಿಡಿಯೋಣ. ಅದಕ್ಕೇನು ಮಾಡೋಣ? ಪಿ ಕ್ಯೂ ಎಸ್ ತ್ರಿಭುಜ ಅಥವಾ ಪಿ ಎಸ್ ಕ್ಯೂ ತ್ರಿಭುಜ ತಗೊಂಡ್ರೆ ನಮಗೆ ತ್ರಿಭುಜದ ಒಳಕೋನಗಳ ಮೊತ್ತದ ಪ್ರಕಾರ ವೈ ಬೆಲೆ ನೇರವಾಗಿ ಸಿಗುತ್ತೆ. ಈಗ ಫಸ್ಟ್ ಬಂತಿದ್ರಲ್ಲಿ ತಗೊಳ್ಳೋದಾದರೆ ಚಿತ್ರದಲ್ಲಿ ತ್ರಿಭುಜ ಪಿ ಎಸ್ ಕ್ಯೂನಲ್ಲಿ ಆ್ಯಂಗಲ್ ಪಿ ನೈಂಟಿ ಡಿಗ್ರಿ, ಹಾಗೆಯೇ angle X is equal to ಮೂವತ್ತೇಳು ಡಿಗ್ರಿ. ಯಾವುದನ್ನು ಕಂಡುಹಿಡಿಬೇಕಾಗಿರೋದು? ವೈ. ಅಲ್ಲಿಗೆ angle P plus angle X plus angle Y is equal to ನೂರ ಎಂಬತ್ತು ಡಿಗ್ರಿ. ಯಾವುದ್ರ ಪ್ರಕಾರ? ತ್ರಿಭುಜದ ಒಳಕೋನಗಳ ಮೊತ್ತ.
ಅಲ್ಲಿಗೆ ನೈಂಟಿ ಡಿಗ್ರಿ ಮೂವತ್ತೇಳು degree plus angle Y is equal to ನೂರ ಎಂಬತ್ತು. ಅಲ್ಲಿಗೆ ಎರಡು ಸೇರಿಸಿದರೆ ನೂರ ಇಪ್ಪತ್ತೇಳು degree. Angle Y is equal to ನೂರ ಎಂಬತ್ತು. Angle Y is equal to ನೂರ ಎಂಬತ್ತು ಮೈನಸ್ ನೂರ ಇಪ್ಪತ್ತೇಳು. Angle Y is equal to ಹತ್ರ ಏಳು ಹೋದರೆ ಮೂರು. ಅಲ್ಲಿಗೆ ಐದರಾಗ ಎರಡು, ಏಳರಾಗ ಎರಡು ಕಳೆದ್ರೆ ಐದು. ಎಷ್ಟಾಯಿತು? ಐವತ್ತ್ಮೂರು. ಅಲ್ಲಿಗೆ ಎಕ್ಸ್ ಬೆಲೆ ಮೂವತ್ತೇಳು ಡಿಗ್ರಿ, ವೈ ಬೆಲೆ ಐವತ್ತ ಮೂರು ಡಿಗ್ರಿ. ಇದು ನಮಗೆ ಬೇಕಾಗಿರ್ತಕ್ಕಂಥ ಬೆಲೆಗಳು, ಭಾಳ ಈಸಿಯಾಗಿರ್ತಕ್ಕಂಥದ್ದು. ಅಂದರೆ ಎರಡನ್ನೂ ಕೂಡ ನಾನು ಉಪಯೋಗಿಸ್ಕೋಬೇಕು. ಒಂದು ಪ್ರಮೇಯ ಮೂರು ಪಾಯಿಂಟ್ ಎಂಟು, ಇನ್ನೊಂದು ಪ್ರಮೇಯ ಮೂರು ಪಾಯಿಂಟ್ ಏಳು. ಇದರಿಂದ ಎಕ್ಸ್ ಬೆಲೆ ಮತ್ತು ವೈ ಬೆಲೆ ಈಸಿಯಾಗಿ ಸಿಗುತ್ತೆ. ಏನಾದರೂ ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.